ಈ ವೀರೇಂದ್ರ ಹೆಗ್ಗಡೆಗೆ ಇನ್ನಾದರೂ ಬುದ್ಧಿ ಬರಬೇಕು. ಬಡವ್ರನ್ನ ಲೂಟಿ ಮಾಡಿ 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 ಅದೆಷ್ಟೋ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾ ಇದ್ದಾರೆ, ಊರು ಬಿಟ್ಟು ಓಡೋಗ್ತಾ ಇದ್ದಾರೆ. ನಿಮ್ಮ ಸಂಘದವರು ಕೊಡುವಂಥ ಕಿರುಕುಳಕ್ಕೆ ಅದೆಷ್ಟೋ ಮನೆಯಲ್ಲಿ ನೇಣಕ್ಕೆ ಶರಣಾಗಿದ್ದಾರೆ. ಹೆಂಡ್ತಿಗೆ ಗಂಡ ಇಲ್ಲ, ಗಂಡನಿಗೆ ಹೆಂಡ್ತಿ ಇಲ್ಲ, ಆ ಥರ ಮಾಡಿ ಹಾಕಿದವರು ಇದೇ ನಿಮ್ಮ SKDRDP ಸಂಘದವರು. ನಿಮಗೆ ನಾಚಿಕೆ ಆಗಲ್ವಾ? ಇವತ್ತಿನ ದಿವಸ ನೀವು ನಿಮ್ಮ ಬಂಡವಾಳನ ಇಡೀ ದೇಶಾಂತರ ಜನರಿಗೆ ತಿಳಿಸ್ತಾ ಇದ್ದಾರೆ ಯೂಟ್ಯೂಬರ್ಸ್ ಅಂತ ನಿಮಗೆ ಗೊತ್ತಾದಾಗ ನೀವು ಇವತ್ತು ಕೋರ್ಟಿಂದ ನೋಟಿಸ್ ತೊಗೊಂಡು ಬಂದು, ಆರ್ಡರ್ ತೊಗೊಂಡು ಬಂದು ಅವ್ರನ್ನ ಬ್ಲಾಕ್ ಮಾಡಿಸ್ತಿದ್ದೀರಾ. ಇದೇ ವೀರೇಂದ್ರ ಜೈನ್ಗೆ ನಾನು ಹೇಳ್ತಾ ಇದ್ದೀನಿ, ನೀನು ಈ ಭೂಮಿಲಿ ಹುಟ್ಟಿದ್ದು ಒಳ್ಳೇದನ್ನ ಮಾಡೋಕ್ಕಲ್ಲ ನೀನು ಹುಟ್ಟಿರೋದು. ನೀನು ಬಡವರ ರಕ್ತನ ಹೀರೋಕ್ಕೆ ನೀನೊಂಥರ ರಾಕ್ಷಸ, ನೀನು ನರ ರಾಕ್ಷಸ ನೀನು. ನಿಂದೇ ಊರಲ್ಲಿ ಇದೇ ಧರ್ಮಸ್ಥಳದಲ್ಲಿ ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡಿ ಬಿಸಾಕಿದ್ರಲ್ವಾ, 4 ಜನ ಗ್ಯಾಂಗ್ ರೇಪ್ ಮಾಡಿದ್ರಲ್ವಾ, ಅದ್ರ ಮೇಲೆ ನೀವು ಒಬ್ಬನ ಅಮಾಯಕನ ಹಿಡಿದು 10 ವರ್ಷ ಅವನಿಗೆ ಶಿಕ್ಷೆ ಕೊಟ್ಟು ಅದ್ರ ಮೇಲೆ ಇದೇ ಸರ್ಕಾರ ಹೇಳುತ್ತೆ ಅವನು ರೇಪಿಸ್ಟ್ ಅಲ್ಲ ಅಂತ. ಹಾಗಾದರೆ ಯಾರು? ನಿನ್ನ ಅಪ್ಪಂದಿರು ರೇಪ್ ಮಾಡಿದ್ದ? ನಿನಗೆ ನಿನ್ನ ಮನೇಲಿ ಹೆಣ್ಣಿಲ್ವಾ? ನೀನೊಂದು ಹೆಣ್ಣಿಗೆ ಹುಟ್ಟಿದವನಲ್ವಾ? ಅಣ್ಣಪ್ಪ ಸ್ವಾಮಿದು ಮಂಜುನಾಥ ಸ್ವಾಮಿದು ಹೆಸರು ಹೇಳ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಬರ್ತಾ ಇದೆಯಾ ನೀನು ಇಷ್ಟು ವರ್ಷದಿಂದ? ಅದೆಷ್ಟೋ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ದು ನಿನ್ನ ಇದೇ ಧರ್ಮಸ್ಥಳದಲ್ಲಿ. ಎಲ್ಲೋಗಿದ್ದೆ ನೀನು? ಸತ್ತೋಗಿದ್ದ ನೀನು? ನಿನಗೆ ನಿನ್ನಂಥ ಕಚಡಗೆ, ನಿನ್ನಂಥ ನಾಯಿಗೆ ಜನ ಏನು ಹೇಳ್ತಾರೆ? ದೇವಮಾನವ. ನೀನು ದೇವಮಾನವ. ನಿನ್ನ ಜನ್ಮ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಸಾರ್ಥಕ ಆಗುತ್ತೆ. ನೀನು ಮಾಡಿದಂಥ ಕರ್ಮನ ನೀನು ಇದೇ ಧರ್ಮಸ್ಥಳದಲ್ಲಿ ನೀನು ತೊಳಿತೀಯ, ಅಲ್ಲೇ ನೀನು ಕೊಳ್ತೋಗ್ತೀಯ. ನಿನ್ನ ಕೈಕಾಲು ಇವತ್ತು ಹೆಂಗೆ ನಡಗ್ತಾ ಇದೆ, ನಿನಗಿನ್ನೂ ಕುಷ್ಠರೋಗ ಬರೋಕ್ಕೆ ಶುರುವಾಗಿದೆ. ನಿನಗಿನ್ನೂ ಹುಚ್ಚೆ ಉಯ್ಸೋಕ್ಕೆ ನಿನ್ನ ಜೊತೆ ಒಬ್ಳು ನಿಲ್ಲಬೇಕು. ನೀನೊಂದು 18-20 ವರ್ಷದವನು ಇದ್ದಾಗ ನಿನಗೊಬ್ಳು ಸ್ನಾನ ಮಾಡ್ಸೋಕ್ಕಿದ್ಲಲ್ವಾ, ಇನ್ನು ನಿನಗೆ ಅವಳೇ ಹುಚ್ಚೆ ಉಯ್ಸೋಕ್ಕೆ ಬರ್ತಾಳೆ. ಯಾಕಂತ ಹೇಳಿದರೆ ನಿನಗೆ ಅದನ್ನೂ ಇಟ್ಕೊಳ್ಳೋಕ್ಕಾಗಲ್ಲ ಕೈಯಲ್ಲಿ. ಇವಾಗಲೇ ನಿನಗೆ ಕೈಕಾಲೆಲ್ಲ ನಡುಗ್ತಾ ಇದೆ. ಯಾಕಂತ ಹೇಳಿದರೆ ನೀನು ಮಾಡಿದಂಥ ಕರ್ಮನ ನೀನು ಇವಾಗ ತೊಳೆಯೋಕ್ಕೆ ಶುರು ಮಾಡಿದ್ದೀಯ. 12 ವರ್ಷ ಮುಗ್ದೋಯ್ತಲ್ವಾ, ಇನ್ನೂ ನಿನಗೆ ಶುರುವಾಗಿರೋದು ಮಾರಿ ಹಬ್ಬ. ಆ ಹಬ್ಬ ಶುರುವಾಗೋಕ್ಕಿಂತ ಮೊದಲು ನಿನಗಿದೆಲ್ಲ ಸೂಚನೆಗಳು. ಇವತ್ತಿನ ದಿವಸ ನೀನು ಯೂಟ್ಯೂಬರ್ಸ್ ಚಾನೆಲ್ಗಳನ್ನ ಏನು ಬ್ಲಾಕ್ ಮಾಡಿಸ್ತಿದ್ಯಾ, ಇದು ನೀನು ಮಾಡಿಸ್ತಿರೋದಲ್ಲ, ನಿನ್ನನ್ನು ನಿನ್ನ ಕೈಯಿಂದ ಅದೇ ಅಣ್ಣಪ್ಪ ಸ್ವಾಮಿ ಮಾಡಿಸ್ತಿರೋದು. ನೀನಿನ್ನೂ ನೋಡ್ತಾ ಹೋಗು ಮುಂದಕ್ಕೆ, ಮುಂದೆ ಏನೆಲ್ಲ ಆಗುತ್ತೆ, ನೀನೇನೆಲ್ಲ ನೋಡ್ತೀಯ ಅಂತ. ನಿನ್ನ ಈ ಏನು ಗ್ಯಾಂಗ್ ನಡೆಸ್ತಾ ಇದೆಯಲ್ವಾ, ಇದು ಸರ್ವನಾಶ ಆಗೋಗುತ್ತೆ. ನೀನು ಬಡವ್ರ ಕೈಯಲ್ಲಿ ಏನು ದುಡ್ಡನ್ನು ಲೂಟಿ ಮಾಡ್ತಾ ಇದೀಯಾ SKDRDP ಅನ್ನೋ ಸಂಘದ ಹೆಸರಲ್ಲಿ, ಆ ಹಣನ ಯಾವುದಕ್ಕೆಲ್ಲ ನೀನು ಉಪಯೋಗಿಸ್ಕೊಂಡು ಬರ್ತಾ ಇದೆಯಾ, ಇದೆಲ್ಲ ಇನ್ನು ಬೀದಿಗೆ ಬರುತ್ತೆ.